ಇಬ್ರಾಹಿಂ ಇಬ್ರಾಹಿಂ ಮುಳುಗೋಯ್ತು ಮುಳುಗೋಯ್ತು ಬಂದೋಳಪ್ಪ ಇಲ್ಲಿ ಸತ್ತಿನ ಕೊಟ್ಟಿದ್ವಿ ಸಚಿವರಾಗಿರ್ತಕ್ಕಂಥ ಸನ್ಮಾನ ಶ್ರೀ ನಮ್ಮ ಪಕ್ಷದ ಆನಂದ ದೇವರಾಗಿರ್ತಕ್ಕಂಥ ಏರ್ಪೋರ್ಟ್ ಇಂದ ಹತ್ತೂರಿಯಾಗಿ ಸನ್ಮಾನವನ್ನು ಮಾಡಿ ಮತ್ತೊಮ್ಮೆ ಪಕ್ಷನ ಉಳಿಸಿದಿರಿ ಮತ್ತೊಮ್ಮೆ ನಮಗೆ ಜೀವ ತುಂಬಿಸಿದೀವಿ ಸನ್ನಿವೇಶಗಳನ್ನು ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷದ ನಾಯಕರು ಇಲ್ಲೇ ಉಂಡು ಸನ್ಮಾನ

ನಾವು ಎಲ್ಲಿ ಕಳ್ಕೊಂಡಿದೀವಿ ಅಲ್ಲಿ ಎತ್ತ ನಮಗೆ ಗೊತ್ತಿತ್ತು ಇಡೀ ಜೆಡಿಎಸ್ ಪಕ್ಷ ಸಾಕಷ್ಟು ಬಾರಿ ಹುಡುಗೋಯ್ತು ಹುಡುಗೋಯ್ತು ತಕ್ಕ ಉತ್ತರ ಕೊಟ್ಟು ಇವತ್ತು ಕೋಲಾರ ಕ್ಷೇತ್ರದಲ್ಲಿರ್ಬೋದು ಅಂಡ್ಯ ಕ್ಷೇತ್ರ ಇರ್ಬೋದು ಇವತ್ತು ಸ್ವಯಂ ಹಾಸನ ಕ್ಷೇತ್ರ ಇರ್ಬೋದು ಈ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಜೈಬಾರಿ ಮಾಡ್ತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಕರ್ನಾಟಕ ರಾಜ್ಯದ ಮತ್ತೊಮ್ಮೆ ಜೆಡಿಎಸ್ ಉಳಿದಿದೆ ಇಷ್ಟಕಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಇವತ್ತು ಒಂದು ಮಾತು ಹೇಳ್ತೀವಿ ನಾವು ಇನ್ನು ಸತ್ತಿಲ್ಲ ಬಸುತ್ತಿದ್ದೀವಿ ಮೊನ್ನೆ ದಿನ ಪಕ್ಷವನ್ನ ಕಟ್ಟಿದ್ದೀವಿ ಇವತ್ತು ನಿಖಿಲ್ ಕುಮಾರ್ ಸಾರಥ್ಯದಲ್ಲಿ ಇರಬಹುದು ಇವತ್ತು ಕುಮಾರ್ ಸಾರಥ್ಯದಲ್ಲಿ ಇರಬಹುದು ಅವರ ಆಶೀರ್ವಾದದಕ್ಕೆ ಕರ್ನಾಟಕ ಟೂರ್ ಮಾಡ್ತೀವಿ ನಾವು 12 13 ಜನ ಎಲ್ಲರೂ ಏರಿ ಇವತ್ತು ಶಾಸ್ತ್ರ ಕೃತಿವಿ ಇಲ್ಲಿ ರಾಜಮನೆ ಮತ್ತೊಮ್ಮೆ ಮತ್ತಮೇ ಕರ್ನಾಟಕದಲ್ಲಿ ಬರತಕ್ಕಂತ ಮುಂದಿನ ದಿವಸಗಳ ಪಕ್ಷವನ್ನ ಕಟ್ಟಿದೀ ಅಂತ ಕುಮಾರ್ ಮಾತುಳ್ತಾ ಮತ್ತೆ ನಾವು ಜಮ್ಮನ ಜೀವ ನಿಮ್ಮ ಆಶಯ ನಿಮ್ಮ ಏನು ನಿಮ್ಮ ವಿಜನ್ ಇದೆ ಖಂಡಿತವಾಗಿ ನಾವು ಕಟ್ತೀವಿ ಅಂತ ಹೇಳ್ತಾ ಇವತ್ತು ಸಹಸ್ರಾರ ಸಂಖ್ಯೆಯಲ್ಲಿ ಇವತ್ತೇನು ಎಲ್ಲ ನೆರೆದ್ರಿ ಇವತ್ತೇನು ಹರ್ಷ ತುಂಬಿದೆ ನಾವು ಶಾಸಕರಾದ ಕೂಡ ಇಷ್ಟೊಂದು ಸಂತೋಷ ಆಗಿರ್ಲಿಲ್ಲ ಆದ್ರೆ ನಿಮ್ ಮಂತ್ರಿ ಆಗಿರ್ತಕ್ಕ ನಮ್ದು ಬಂದಿರ್ತಕ್ಕಂಥ ಸಂತೋಷ ಇಲ್ಲ ಒಂದು ನಾವೇ ಮಂತ್ರಿ ಆಗಿರೋದು ಒಂದು ಸಂತೋಷ ಆಗಿದೆ ಸೊ ಖಂಡಿತವಾಗ್ಲು ಮತ್ತೊಮ್ಮೆ ನಿಮ್ಮ ಆಶೆಯನ್ನ ಉಳಿಸ್ತೀವಿ ಇವತ್ತು ನಿಮ್ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ನಮ್ ಬಗ್ಗೆ ಯಾರು ಕೇವಲ ಬಗ್ಗೆ ಮಾತಾಡ್ತಿದ್ರೆ ಅವ್ರಿಗೆ ಮುಂದಿನ ದಿವಸದಲ್ಲಿ ಬೀದಿಗೆ ತಕ್ಕ ಉತ್ತರ ಕೊಡ್ತೇವೆ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಎಲ್ಲ ಅಲ್ಲೂ ಈ ಮೇಲೆ ಬೀದಿಗೆ ಉತ್ತರ ಕೊಡ್ತೀವಿ ಸೊ ಮುಂದಿನ ದಿವಸದಲ್ಲಿ ನಾವಿದೀವಿ ಇದೀವಿ ನಿಮ್ಮ ಪಕ್ಷವನ್ನು ಕಟ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಕುಮಾರ ನಿಮ್ಮ ಮುಖಾಂತರವಾಗಿ ಶುಭಾಶಿ ತರ ಮಾತು ಮುಗಿಸ್ತಾ ಇದ್ರೆ ನನ್ ಒಳ್ಳೇದಾಗಲಿ